ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 67ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತಾದೇವಿಯನ್ನು ಕಂಡುಬಂದಂತಹ ಸಮಾಚಾರವನ್ನು ಶ್ರೀರಾಮನಿಗೆ ಹೇಳುವಾಗ ಹಂತ ಹಂತವಾಗಿ ಮೊಟ್ಟ ಮೊದಲಿಗೆ ದೇವಿಯು ಸಂಪೂರ್ಣ ಕ್ಷೇಮದಿಂದ ಇರುವಳು ಎಂದು ತಿಳಿಸುತ್ತಾನೆ. ಆಗ ಶ್ರೀರಾಮನ ಹೃದಯದಲ್ಲಿ ಅಮೃತವು ಕರೆದಂತಾಗಿ ಆತ ಆನಂದಗೊಳ್ಳುತ್ತಾನೆ. ಮರುಕ್ಷಣವೇ ಆಕೆ ಎಲ್ಲಿರುವಳು, ಹೇಗಿರುವಳು ಹಾಗೂ ನನ್ನನ್ನು ಕುರಿತು ನೆನೆಯುತ್ತಿರುವಳೆ ಎಂದು ಕೇಳಿದ್ದ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಹನುಮಂತನು ಸದಾ ನಿನ್ನ ವಿರಹದಲ್ಲಿಯೇ ಆಕೆ ಮಲಿನ ವಸ್ತ್ರವನ್ನುಟ್ಟು ನೆಲದ ಮೇಲೆ ಮಲಗುತ್ತಾ ಪೂರ್ತಿಯಾಗಿ ಬಾಡಿ ಹೋಗಿರುವಳು ಎಂದು ಹೇಳುತ್ತಾನೆ. ಮೊದಲು ಕ್ಷೇಮದಿಂದಿರುವಳು ಎಂದರೆ ಆಕೆ ಬದುಕಿರುವಳು ಎಂದು ಅರ್ಥ. ಆದರೆ ಬದುಕಿದ್ದರೂ ಸತ್ತಂತೆ ಜೀವನವನ್ನು ನಡೆಸುತ್ತಿರುವಳು. ಸನ್ಯಾಸಿನಿಯಂತೆ ವಿರಾಗಿಣಿಯಾಗಿ ನಿನ್ನ ನೆನಪಿನಲ್ಲಿಯೇ ಕಾಲ ಕಳೆಯುತ್ತಿರುವಳು ಎಂದು ಶ್ರೀರಾಮಚಂದ್ರನಿಗೆ ಹೇಳಿ, ತದನಂತರ ರಾಕ್ಷಸಿಯರು ಆಕೆಯ ಸುತ್ತಲೂ ಕುಳಿತು ಬೆದರಿಸುತ್ತಿರುವುದು ಇದೆಲ್ಲವನ್ನು ಕೇಳಿದಾಗ ಶ್ರೀರಾಮಚಂದ್ರನು ತನ್ನ ಪತ್ನಿಗಾದ ಅವಸ್ಥೆಗಾಗಿ ದುಃಖದಿಂದ ರೋಧಿಸುತ್ತಾನೆ. ಮಹಾತ್ಮನಾದ ರಾಮನು ಹೀಗೆನ್ನಲು, ಅಂದರೆ ಇನ್ನಷ್ಟು ಇನ್ನಷ್ಟು ಸೀತೆಯ ವಿಚಾರವನ್ನು ಹೇಳುವಂತೆ ಹನುಮಂತನನ್ನು ಕೇಳಿದಾಗ ರಾಮನು ಹೀಗೆ ಕೇಳಲು ಹನುಮಂತನು ಸೀತೆಯು ಹೇಳಿದುದೆಲ್ಲವನ್ನೂ ರಾಮನಿಗೆ ತಿಳಿಸಿದನು. ಪುರುಷ ಶ್ರೇಷ್ಠನೇ, ಚಿತ್ರಕೂಟದಲ್ಲಿ ಹಿಂದೆ ನಡೆದ ವೃತ್ತಾಂತವನ್ನು ಗುರುತಿಗಾಗಿ ಅದು ನಡೆದಂತೆಯೇ ದೇವಿ ಜಾನಕಿಯು ಹೇಳಿದಳು. ನಿನ್ನೊಡನೆ ಸುಖವಾಗಿ ಮಲಗಿದ್ದವಳು ಸೀತೆ ಮೊದಲು ಎದ್ದಳು. ಒಡನೆಯೇ ಒಂದು ಕಾಗೆಯು ಹಾರಿ ಬಂದು ಆಕೆಯ ಸ್ತನ ಪ್ರದೇಶವನ್ನು ಕುಕ್ಕಿತು. ಭರತಾಗ್ರಜನೆ, ನೀನು ನಿನ್ನ ಸರದಿಯಂತೆ ದೇವಿಯ ತೊಡೆಯಲ್ಲಿ ನಿದ್ರಿಸುತ್ತಿದ್ದೆ. ಮತ್ತೆ ಆ ಪಕ್ಷಿಯು ಹಾರಿ ಬಂದು ದೇವಿಗೆ ನೋವನ್ನು ಉಂಟು ಮಾಡಿತಂತೆ. ಆಗ ಅದು ಮತ್ತೆ ಮತ್ತೆ ಬಂದು ಬಹಳವಾಗಿ ಕುಕ್ಕಿತಂತೆ. ಆಗ ನೀನು ಆಕೆಯ ರಕ್ತದಿಂದ ನೆನೆದು ಎಚ್ಚರಗೊಂಡೆಯಂತೆ. ಶತ್ರು ಸಂತಾಪಕನೇ, ಯಾವಾಗಲೂ ಬಾಧೆ ಕೊಡುತ್ತಿದ್ದ ಅದೇ ಕಾಗೆಯ ದೆಸೆಯಿಂದ ಸುಖವಾಗಿ ಮಲಗಿದ್ದ ನಿನ್ನನ್ನು ದೇವಿಯು ಎಚ್ಚರಗೊಳಿಸಿದಳಂತೆ. ಮಹಾಬಾಹುವೆ, ಆಕೆಯ ಸ್ತನ ಪ್ರದೇಶವು ಸೀಳಲ್ಪಟ್ಟುದನ್ನು ನೋಡಿ ನೀನು ವಿಷಸರ್ಪದಂತೆ ಕುಪಿತನಾಗಿ ಗಟ್ಟಿಯಾಗಿ ಉಸಿರು ಬಿಡುತ್ತಾ ಮಾತನಾಡಿದೆಯಂತೆ. ಎಲೈ ಭೀರುವೆ, ಉಗುರುಗಳ ತುದಿಗಳಿಂದ ಯಾವನು ನಿನ್ನ ಸ್ತನ ಪ್ರದೇಶವನ್ನು ಸೀಳಿದನು? ಕೆರಳಿರುವ 5 ತಲೆಗಳ ಸರ್ಪದೊಡನೆ ಯಾವನು ಆಟವಾಡುತ್ತಿರುವನು? ಒಡನೆಯೇ ಸುತ್ತಲೂ ನೋಡಿ ರಕ್ತದಿಂದ ಕೂಡಿದ್ದ ಚೂಪಾದ ಉಗುರುಗಳಿಂದ ಆಕೆಯ ಎದುರಿನಲ್ಲಿ ಕುಳಿತಿದ್ದ ಕಾಗೆಯನ್ನು ನೀನು ಕಂಡೆ. ಹಾರುವಿಕೆಯಲ್ಲಿ ಉತ್ತಮವಾದ ಆ ಕಾಗೆಯು ಇಂದ್ರನ ಮಗನಂತೆ.
ವಾಯುವಿನ ವೇಗಕ್ಕೆ ಸಮನಾದ ವೇಗವುಳ್ಳ ಅದು ಭೂಪ್ರದೇಶಗಳ ನಡುವೆ ವೇಗದಿಂದ ಸಂಚರಿಸುತ್ತಿದ್ದಿತು. ಮಹಾಬಾಹುವೇ, ಬುದ್ಧಿವಂತರಲ್ಲಿ ಉತ್ತಮನೇ, ಆಗ ನೀನು ಕೋಪದಿಂದ ತಿರುಗಿದ ಕಣ್ಣುಗಳುಳ್ಳವನಾಗಿ ಆ ಕಾಗೆಯ ವಿಷಯದಲ್ಲಿ ಕ್ರೂರವಾದ ಸಂಕಲ್ಪವನ್ನು ಮಾಡಿದೆ. ಹಾಸಿಕೊಂಡಿದ್ದ ದರ್ಭಾಸನದಿಂದ ಒಂದು ದರ್ಬೆಯನ್ನು ತೆಗೆದು ಹಿಡಿದು ಬ್ರಹ್ಮಾಸ್ತ್ರ ಮಂತ್ರದಿಂದ ಅದನ್ನು ಪ್ರಯೋಗಿಸಿದೆಯಂತೆ. ಅದು ಉರಿಯುವ ಕಾಲಾಗ್ನಿಯಂತೆ ಪಕ್ಷಿಯ ಎದುರಿಗೆ ಜ್ವಲಿಸಲಾರಂಭಿಸಿತಂತೆ. ಉರಿಯುತ್ತಿರುವ ದರ್ಬೆಯನ್ನು ಆ ಕಾಗೆಯ ಮೇಲೆ ಪ್ರಯೋಗಿಸಿದೆಯಂತೆ. ಬಳಿಕ ಉರಿಯುತ್ತಿರುವ ಆ ದರ್ಬೆಯು ಕಾಗೆಯನ್ನು ಅಟ್ಟಿಸಿಕೊಂಡು ಹೋಯಿತಂತೆ. ಆತನು ಅಂದರೆ ಕಾಗೆಯು ತಂದೆಯಿಂದಲೂ ಅಂದರೆ ಇಂದ್ರನ ಮಗನಾದುದರಿಂದ ಇಂದ್ರನಿಂದಲೂ ದೇವತೆಗಳಿಂದಲೂ ಮಹರ್ಷಿಗಳಿಂದಲೂ ನಿರಾಕರಿಸಲ್ಪಟ್ಟವನಾಗಿ ಮೂರು ಲೋಕಗಳನ್ನು ಸುತ್ತಿಯೂ ರಕ್ಷಕನನ್ನು ಪಡೆಯಲಿಲ್ಲ. ಶತ್ರುಮರ್ದನನೇ, ಭಯಪಟ್ಟು ಮತ್ತೆ ಆ ವಾಯಸ ರೂಪನು ಅಂದರೆ ಕಾಗೆಯ ರೂಪದಲ್ಲಿರುವಂತಹ ಇಂದ್ರಪುತ್ರನಾದ ಜಯಂತನು ನಿನ್ನ ಬಳಿಗೆ ಬಂದನಂತೆ. ಕಾಕುಸ್ಥನೇ, ನಿನಗೆ ಶರಣಾಗತನಾಗಿ ನೆಲದ ಮೇಲೆ ಬಿದ್ದಿದ್ದ ಆತನನ್ನು ಆತನು ವಧೆಗೆ ಅರ್ಹರಾಗಿದ್ದರು. ಶರಣಾಗತ ರಕ್ಷಕನಾದ ನೀನು ಕರುಣೆಯಿಂದ ಕಾಪಾಡಿದೆಯಂತೆ. ಎಲೈ ರಾಮ, ಅಸ್ತ್ರವನ್ನು ವ್ಯರ್ಥಪಡಿಸಲು ಸಾಧ್ಯವಿಲ್ಲವೆಂದು ನೀನು ಆ ಕಾಗೆಯ ಬಲಗಣ್ಣನ್ನು ಮಾತ್ರ ನಾಶಪಡಿಸಿದೆಯಂತೆ. ಎಲೈ ರಾಮ, ಆಗ ಬಿಡುಗಡೆ ಹೊಂದಿದ ಕಾಗೆಯು ನಿನಗೂ ರಾಜನಾದ ದಶರಥನಿಗೂ ನಮಸ್ಕಾರ ಮಾಡಿ ತನ್ನ ವಾಸಸ್ಥಾನಕ್ಕೆ ಹಿಂತಿರುಗಿದಂತೆ. ಈ ಪ್ರಕಾರ ರಾಮನು ಅಸ್ತ್ರಜ್ಞಾನಿಗಳಲ್ಲಿ ಉತ್ತಮನು, ಬಲಶಾಲಿಯೂ ಗುಣವಂತನೂ ಆಗಿದ್ದರೂ ಆತನು ಅಂದರೆ ನನ್ನ ಪತಿಯು, ಸೀತೆ ಹೇಳುತ್ತಿರುವುದು, ರಾಕ್ಷಸರ ಮೇಲೆ ಏತಕ್ಕಾಗಿ ಅಸ್ತ್ರವನ್ನು ಪ್ರಯೋಗಿಸುತ್ತಿಲ್ಲ ಎನ್ನುತ್ತಾ ದೇವಿಯು, ನಾಗರಾಗಲಿ ಗಂಧರ್ವರಾಗಲಿ ಅಸುರರಾಗಲಿ ಮರುದ್ಗಣಗಳಾಗಲಿ ಎಲ್ಲರೂ ಕೂಡಿಯೂ ರಾಮನೆದುರಿಗೆ ಯುದ್ಧದಲ್ಲಿ ನಿಲ್ಲಲು ಶಕ್ತರಲ್ಲ. ಪರಾಕ್ರಮಿಯಾದ ಆತನಿಗೆ ನನ್ನಲ್ಲಿ ಆದರವಿದ್ದರೆ ಯುದ್ಧದಲ್ಲಿ ರಾವಣನನ್ನು ಬೇಗನೆ ಬಹುಚೂಪಾದ ಬಾಣಗಳಿಂದ ಕೊಲ್ಲಲಿ. ಶತ್ರು ಸಂತಾಪಕನು ನರಶ್ರೇಷ್ಠನು ರಘುವಂಶಜನೂ ಆದ ಲಕ್ಷ್ಮಣನೇ ಆಗಲಿ ಅಣ್ಣನ ಅಪ್ಪಣೆಯನ್ನು ಪಡೆದು ಏತಕ್ಕೆ ಈಗ ನನ್ನನ್ನು ಕಾಪಾಡುತ್ತಿಲ್ಲ? ವಾಯು ಅಗ್ನಿಗಳಿಗೆ ಸಮಾನವಾದ ಪರಾಕ್ರಮವುಳ್ಳ ಆ ಪುರುಷ ಶ್ರೇಷ್ಠರಿಬ್ಬರು ಶಕ್ತರಾಗಿಯೂ ದೇವತೆಗಳಿಗೂ ಅಜೇಯರಾಗಿದ್ದೂ ಕೂಡ ಏತಕ್ಕಾಗಿ ನನ್ನನ್ನು ಹೀಗೆ ಉಪೇಕ್ಷಿಸುತ್ತಿರುವರು? ಸಮರ್ಥರು ಶತ್ರು ಸಂತಾಪಕರು ಆದ ಅವರಿಬ್ಬರು ಒಟ್ಟಿಗೆ ನನ್ನನ್ನು ಗಮನಿಸುತ್ತಿಲ್ಲವಾಗಿ ನನ್ನದೇ ಯಾವುದೋ ಮಹತ್ತಾದ ದುಷ್ಕರ್ಮ ಪಾಕವೆದು ಸಂದೇಹವಿಲ್ಲ. ಹೀಗೆಂದು ಅತಿದೈನ್ಯದಿಂದ ಕಣ್ಣೀರಿಡುತ್ತಾ ಆಡಿದ ಸೀತೆಯ ಮಾತನ್ನು ಕೇಳಿ ಪುನಃ ನಾನು ಪೂಜ್ಯಳಾದ ಆಕೆಗೆ ಈ ಮಾತು ಹೇಳಿದೆನು. ದೇವಿ, ರಾಮನು ನಿನ್ನ ಪರವಾದ ದುಃಖ ಭಾರದಿಂದಲೂ ಯಾವುದರಲ್ಲೂ ಆಸಕ್ತಿ ತೋರದಿರುವನು. ಸತ್ಯದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ರಾಮನು ದುಃಖಾಕ್ರಾಂತನಾಗಲು ಲಕ್ಷ್ಮಣನು ಸಂಕಟ ಪಡುತ್ತಾನೆ.
ಹೇಗೋ ನಿನ್ನನ್ನು ನೋಡಿದುದಾಯಿತು. ದುಃಖಿಸುವುದಕ್ಕೆ ಇದು ಕಾಲವಲ್ಲ. ಎಲೈ ಭಾಮಿನಿ, ಇದೇ ಕ್ಷಣಗಳಲ್ಲಿ ನೀನು ದುಃಖಗಳ ಕೊನೆಯನ್ನು ಕಾಣುವಿ. ನಿಂದನೀಯರಲ್ಲದ ನರಶ್ರೇಷ್ಠರಾದ ಆ ರಾಜಪುತ್ರರಿಬ್ಬರು ನಿನ್ನನ್ನು ನೋಡುವ ಉತ್ಸಾಹದಲ್ಲಿರುತ್ತಾ ಲಂಕೆಯನ್ನು ಭಸ್ಮ ಮಾಡುವರು. ಎಲೈ ಉತ್ತಮ ಸ್ತ್ರೀಯೇ, ಕ್ರೂರಿಯಾದ ರಾವಣನನ್ನು ಅವನ ಬಂಧುಗಳ ಸಮೇತ ಯುದ್ಧದಲ್ಲಿ ಕೊಂದು ರಾಮನು ನಿನ್ನನ್ನು ತನ್ನ ಊರಿಗೆ ಕರೆದುಕೊಂಡು ಹೋಗುವುದು ನಿಶ್ಚಯ, ಇದು ನಿಶ್ಚಯ. ಎಲೈ ದೋಷರಹಿತಳೇ, ರಾಮನು ತಿಳಿಯಬಹುದಾದ ಹಾಗೂ ಅವನಿಗೆ ಸಂತೋಷವನ್ನು ಉಂಟು ಮಾಡತಕ್ಕ ಗುರುತೊಂದನ್ನು ನನಗೆ ಕೊಡು ಎಂದು ನಾನು ಕೇಳಲಾಗಿ, ಎಲೈ ಮಹಾಬಲನೆ, ಆಕೆಯು ಸುತ್ತಲೂ ದಿಕ್ಕುಗಳೆಲ್ಲವನ್ನೂ ನೋಡಿ ಕೂದಲನ್ನು ಮುಡಿಹಾಕಿ ಕಟ್ಟುವ ಉತ್ತಮವಾದ ಈ ಮಣಿ ಆಭರಣವನ್ನು ಸೀರೆಯ ಸೆರಗಿನಿಂದ ಬಿಚ್ಚಿ ನನ್ನ ಕೈಗೆ ಕೊಟ್ಟಳು. ಎಲೈ ರಘುವಂಶಜನೇ, ನಿನಗಾಗಿ ಈ ದಿವ್ಯವಾದ ಮಣಿಯನ್ನು ತೆಗೆದುಕೊಂಡು ಪೂಜ್ಯಳಾದ ಆಕೆಗೆ ಶಿರಸ ನಮಸ್ಕರಿಸಿ ಇಲ್ಲಿಗೆ ಬಂದು ಬಿಡುವುದಕ್ಕೆ ತ್ವರೆಯುಳ್ಳವನಾದೆನು. ಪ್ರಯಾಣ ಮಾಡುವುದರಲ್ಲಿ ಉತ್ಸುಕನಾಗಿ ಬೆಳೆಯುತ್ತಲಿದ್ದ ನನ್ನನ್ನು ಕಂಡು ಉತ್ತಮ ಸ್ತ್ರೀಯಾದ ಜನಕಸುತೆಯು ನಾನು ಹಾರಿ ಹೊರಟು ಹೋಗುವುದರ ನಿಮಿತ್ತ ತವಕ ಪಡುತ್ತಾ ದುಃಖ ವೇಗದಿಂದ ಕಳವಳಿಸುತ್ತಾ ಕಣ್ಣೀರು ತುಂಬಿದ ಮುಖದಿಂದ ಕಣ್ಣೀರಿನ ಹಿಡಿತಕ್ಕೆ ಸಿಕ್ಕಿ ಮಾತನಾಡುತ್ತಾ ನನಗೆ ಹೀಗೆ ಹೇಳಿದಳು. ಹನುಮಂತ, ಸಿಂಹ ಸಮಾನರಾದ ಆ ರಾಮ ಲಕ್ಷ್ಮಣರಿಬ್ಬರಿಗೂ ಮಂತ್ರಿಗಳೊಡಗೂಡಿದ ಸುಗ್ರೀವನಿಗೂ ಎಲ್ಲರಿಗೂ ಕ್ಷೇಮವನ್ನು ವಿಚಾರಿಸಿದೆನೆಂದು ಹೇಳು. ಮಹಾಬಾಹುವಾದ ರಾಮನು ನನ್ನನ್ನು ಈ ದುಃಖ ಸಾಗರದ ಬಂಧನದಿಂದ ದಾಟಿಸುವಂತೆ ಆತನಿಗೆ ನೀನು ಸಮಾಧಾನವನ್ನು ಹೇಳು. ರಾಮನ ಸಮೀಪಕ್ಕೆ ಹೋಗಿ ಸೇರಿದವನಾಗಿ ನನ್ನ ಈ ತೀವ್ರವಾದ ದುಃಖದ ವೇಗವನ್ನು ಈ ರಾಕ್ಷಸರು ಹೆದರಿಸುವುದನ್ನು ಹೇಳುವವನಾಗು. ಕಪಿಶ್ರೇಷ್ಠನೇ, ನಿನ್ನ ಪ್ರಯಾಣವು ನಿನಗೆ ಪ್ರಯಾಣವು ಮಂಗಳಕರವಾಗಲಿ. ಎಲೈ ರಾಜಸಿಂಹನೇ, ಪೂಜ್ಯಳಾದ ಸೀತೆಯು ಈ ಮಾತನ್ನು ನಿನಗೆ ಅತಿ ದುಃಖಪೂರಿತಳಾಗಿ ಹೇಳಿ ಕಳುಹಿಸಿರುವಳು. ನಾನು ಹೇಳಿದ ಇದನ್ನು ನೀನು ಅರಿತುಕೊಂಡು ಸೀತೆಯು ಪೂರ್ಣ ಕ್ಷೇಮದಿಂದ ಇರುವಳೆಂದು ನಂಬುವವನಾಗು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 67ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೇಶ. ಇಲ್ಲಿಯವರೆಗೂ ಗಮನಿಸಿದರೆ ವಿಶೇಷವಾಗಿ ಶ್ರೀರಾಮನಿಗೆ ಯಾವ ವಿಚಾರಗಳು ಬೇಕಾಗಿದೆಯೋ ಆ ವಿಚಾರಗಳನ್ನಷ್ಟೇ ಹೇಳುತ್ತಿರುವನೇ ಹೊರತು ತಾನು ರಾಕ್ಷಸರನ್ನು ಸಂಹಾರ ಮಾಡಿದುದು, ಲಂಕೆಯನ್ನು ದಹನ ಮಾಡಿದ ವಿಚಾರಕ್ಕೆ ಬರುತ್ತಿಲ್ಲ. ಅದು ತನ್ನ ಅಹಂಕಾರಕ್ಕೆ ಪುಷ್ಟಿ ಕೊಡಬಾರದೆಂದು ಹನುಮಂತನು ಕೇವಲ ರಾಮನಿಗೆ ಮುದು ಕೊಡುವಂತಹ ವಿಚಾರಗಳನ್ನೇ ಹೇಳುತ್ತಿರುವನು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.